ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಆಕ್ರೋಶಗಳು ಸ್ಫೋಟವಾಗ್ತಾ ಇದೆ. ವರದಿ ಒಪ್ಪೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ ಲಿಂಗಾಯತ ಒಕ್ಕಲಿಗ ನಾಯಕರು. ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಪ್ರಬಲ ಸಮುದಾಯಗಳು ಪ್ಲಾನ್ ಮಾಡ್ಕೊಳ್ತಾ ಇದ್ದಾವೆ. ಬಹಿರಂಗ ಸಭೆ ನಡೆಸಿದ ಪ್ರಬಲ ಸಮುದಾಯಗಳ ನಾಯಕರು siddaramaiah ಸರ್ಕಾರದ ವಿರುದ್ಧ ತೊಡೆ ತಟ್ಟಿದ್ದಾರೆ ಪ್ರಬಲರು. ಸಿಎಂ ಸಿದ್ದರಾಮಯ್ಯನವರ ಪರ ಇರುವಂತ ನಾಯಕರೇ ಇದೀಗ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಡಿದೆದ್ದಿದ್ದಾರೆ. ಸಭೆಯನ್ನ ಕೂಡ ನಡೆಸಿದ್ದಾರೆ. ಅದು ಕೂಡ ಬಹಿರಂಗವಾಗಿ ಸಭೆಯನ್ನ ನಡೆಸಿರುವಂತದ್ದು. ಈ ಹಿಂದೆಯಿಂದಲೂ ಕೂಡ ಯಾವಾಗ ಈ ಜಾತಿ ಗಣತಿ ವರದಿ ಮಂಡನೆ ಮಾಡ್ತೀವಿ ಅನ್ನುವಂತಹ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇತ್ತು. ಆಗಿಲಿಂದಲೂ ಕೂಡ ಅಖಿಲೇಶ್ ಒಂದಷ್ಟು ವಿರೋಧಗಳು, ಆಕ್ರೋಶಗಳು ವ್ಯಕ್ತವಾಗ್ತಾ ಹೋಗ್ತಾ ಇರುವಂತದ್ದು.
ಎಸ್, ರಾಜ್ಯ ಸರ್ಕಾರವನ್ನ ಶೇಕ್ ಮಾಡಲು ಸಭೆಯನ್ನ ನಡೆಸಿದ್ರ ಹಾಗಾದ್ರೆ ನಾಯಕರು ಸದಾಶಿವ ನಗರದಿಂದಲೇ ಕಾವೇರಿಗೆ ಒಂದು ಸಂದೇಶವನ್ನ ಕಳಿಸಿದ್ದಾರೆ. ಲಿಂಗಾಯತ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪನವರ ಮನೆಯಲ್ಲಿ ಸಭೆ, ಸಂದೇಶ ಕಳಿಸ್ಬಿಟ್ರ. ಇನ್ನು ಸಭೆಯಲ್ಲಿ ಶಾಮನೂರು ಮಲ್ಲಿಕಾರ್ಜುನ್ ಅವರು, ಈಶ್ವರ್ ಖಂಡ್ರೆ, ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗಿ. ಸಭೆಯಲ್ಲಿ ವರದಿಯನ್ನ ಬಹಳಷ್ಟು ವಿರೋಧ ಮಾಡೋದಕ್ಕೆ ಖಂಡಿಸಿದ್ದಾರೆ ನಾಯಕರು. ಯಾವುದೇ ಕಾರಣಕ್ಕೂ ಕೂಡ ಈ ವರದಿಯನ್ನ ಒಪ್ಪಬಾರದು ಒಪ್ಪಬಾರದು ಅನ್ನುವಂಥ ನಿಟ್ಟಿನಲ್ಲಿ ಮುಂದೆ ಹಾಕಿದ್ದಾರೆ. ಇದು ಒಕ್ಕಲಿಗ ಮತ್ತು ಒಕ್ಕಲಿಗೆ ಒಂದು ಮರಣ ಶಾಸನ ಅನ್ನೋದಾಗಿ ಈ ಜಾತಿ ಗಣತಿಯ ವರದಿ ವಿಚಾರವಾಗಿ ಆಕ್ರೋಶವನ್ನ ಹೊರಗಾಕಿದ್ದಾರೆ ಸಮುದಾಯದ ಮುಖಂಡರು, ನಾಯಕರೆಲ್ಲರೂ ಕೂಡ. ಏಕ್ದಮ್ ಆಗಿ ಒಪ್ಪೋದೇ ಇಲ್ಲ, ಇದೆಲ್ಲಾದ್ರೂ ಜಾರಿ ಆದ್ರೆ ಸಮುದಾಯಕ್ಕೆ ಸಮಸ್ಯೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ.
ಸಿಎಂ ಸಿದ್ದರಾಮಯ್ಯ ಕ್ಯಾಬಿನೆಟ್ನಲ್ಲಿ ಅಭಿಪ್ರಾಯವನ್ನ ಕೂಡ ಕೇಳಿದ್ದಾರೆ. ಎರಡೂ ಸಮುದಾಯದವರು ತಮ್ಮ ತಮ್ಮ ಅಭಿಪ್ರಾಯವನ್ನ ಕೂಡ ಕೊಡ್ಲಿ, ಮೌಖಿಕವಾಗಿಯೂ ಕೊಡ್ಲಿ, ಲಿಖಿತವಾಗಿಯೂ ಕೊಡ್ಲಿ ಅಂತ ಕೂಡ ಹೇಳಿದ್ದಾರೆ ಸಿಎಂ. ಈ ರಿಪೋರ್ಟ್ ಬದಲಾವಣೆ ಬಗ್ಗೆ ಸ್ಪಷ್ಟ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳದೆ ಇದ್ರೆ ಮುಂದೆ ಎರಡೂ ಸಮುದಾಯ ನಾಯಕರಿಂದ ಹೈಕಮಾಂಡ್ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವುದಕ್ಕೆ ಪ್ಲಾನ್ಗಳು ಕೂಡ ಆಗ್ತಾ ಇದೆ. ನಮ್ಮ ಸರ್ಕಾರಕ್ಕೆ ಡ್ಯಾಮೇಜ್ ಆದ್ರೂ ಪರವಾಗಿಲ್ಲ, ಜಾತಿ ಮುಖ್ಯ, ನಮ್ಮ ಸಮುದಾಯಗಳಿಗೆ ಆಗುವಂತಹ ಅನ್ಯಾಯವನ್ನ ಸರಿಪಡಿಸಬೇಕು. ಕ್ಯಾಬಿನೆಟ್ ಆಗೋವರೆಗೂ ಎಲ್ಲವನ್ನ ಸಿದ್ದರಾಮಯ್ಯಗೆ ಬಿಡೋಣ, ಬಳಿಕ ಸಿಎಂ ನಡೆ ನೋಡಿ ನಮ್ಮ ಹೋರಾಟವನ್ನ ರೂಪಿಸೋಣ ಅಂತ ಹೇಳಿ ಶಾಮನೂರು ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಒಮ್ಮತದಿಂದ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ ಎರಡೂ ಸಮುದಾಯಗಳು.
ನೋಡೋಣ ಏನ್ ನಿರ್ಧಾರ ಕೈಗೊಳ್ತಾರೆ ಸಿಎಂ ಸಿದ್ದರಾಮಯ್ಯನವರು, ಅವರ ನಡೆ ನೋಡ್ಕೊಂಡು ನಾವು ಮುಂದಿನ ತೀರ್ಮಾನವನ್ನ ಕೈಗೊಳ್ಳೋಣ ಅಂತ ಹೇಳಿ ಇದೀಗ ಒಕ್ಕಲಿಗ ಲಿಂಗಾಯತ ನಾಯಕರು ಒಮ್ಮತಕ್ಕೆ ಬಂದಂತೆ ಕಾಣಿಸ್ತಾ ಇದೆ.
ಹೌದು.
siddaramaiah ಸರ್ಕಾರದ ವಿರುದ್ಧ ಇದೀಗ ಪ್ರಬಲರು ತೊಡೆ ತಟ್ಟಿ ನಿಂತಿರುವಂತದ್ದು. ಸಮುದಾಯಗಳಲ್ಲಿ ತಾರತಮ್ಯ ಆಗ್ತಾ ಇದೆ, ಅಂಕಿ ಅಂಶಗಳಲ್ಲಿ ತಾರತಮ್ಯ ಆಗಿದೆ. ಬೇರೆ ಸಮುದಾಯದವರು ಆ ನಾವು ಕೂಡ ಅನ್ಕೊಂಡಿದ್ವಿ ನಮ್ಮ ಸಮುದಾಯ ಮೊದಲ ಸಮುದಾಯ ಆಗಿರುತ್ತೆ, ಲಿಂಗಾಯತ ಮೊದಲನೇ ಸ್ಥಾನವನ್ನ ಪಡೆದುಕೊಳ್ಳುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಆದ್ರೆ ಅಂಕಿ ಅಂಶಗಳನ್ನ ನೋಡ್ತಾ ಇದ್ರೆ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ, ಇನ್ನು ಒಕ್ಕಲಿಗರು ಐದನೇ ಸ್ಥಾನದಲ್ಲಿದ್ದಾರೆ, ಹೇಗ್ ಸಾಧ್ಯ ಆಯ್ತು ಅಂತ ಹೇಳಿ ಒಂದಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಶಾಮನೂರು ನಿವಾಸದಲ್ಲಿ ಇದೀಗ ಸಭೆಯನ್ನ ಕೂಡ ನಡೆಸಿದ್ದಾರೆ ಒಕ್ಕಲಿಗ ನಾಯಕರು, ಲಿಂಗಾಯತರು ಸೇರ್ಕೊಂಡು ಸಭೆ ಮಾಡಿರುವಂತದ್ದು. ಬಹಿರಂಗವಾಗಿ ಆಗಿದೆ ಈ ಸಭೆ, ಕದ್ದು ಮುಚ್ಚಿ ಮಾಡಿದ್ದಾರೆ ಅನ್ನುವಂಥದ್ದೇನಿಲ್ಲ, ಬಹಿರಂಗವಾಗಿ ಆಗಿರುವಂತಹ ಸಭೆ ಇದು.
ಸೊ ಆ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಸಂದೇಶ ಅಂತೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಗ್ತಾ ಇದೆ.
ಜಾತಿ ಗಣತಿ ಬಗ್ಗೆ ನಮ್ಮ ಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ವಿ. ನಮ್ಮೊಟ್ಟಿಗೆ ಇನ್ನೂ ಸಾಕಷ್ಟು ಹಿಂದುಳಿದ ಜಾತಿಗಳು ನಮಗೆ ಅನ್ಯಾಯ ಆಗಿದೆ, ನಾವು ಪ್ರಬಲ ಜಾತಿಗಳೊಟ್ಟಿಗೆ ಪೈಪೋಟಿ ಮಾಡೋಕ್ಕಾಗಲ್ಲ, ನಮಗೆ ಪ್ರತ್ಯೇಕವಾದಂಥ ಇದು ಬೇಕು, ಬೇಕಾದರೆ ನೀವು ಇದುವರೆಗೂ ಆಯ್ಕೆ ಆಗಿರ್ತಕ್ಕಂಥ ಉದ್ಯೋಗಗಳಲ್ಲಿ ಮತ್ತೊಂದರಲ್ಲಿ ನೋಡಿ ಅಂತ ನಮಗೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ತೀರ್ಮಾನಕ್ಕೆ ಯಾವುದೂ ಇಲ್ಲ, ಕೇವಲ ಸಾಹೇಬ್ರ ಜೊತೆ ಅನೌಪಚಾರಿಕವಾಗಿ ಚರ್ಚೆ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೆ.
ಹದಿನೈದು ವರ್ಷದ ಹಿಂದೆ ಅಂಕಿ ಸಂಖ್ಯೆಗಳು ಇರೋದು. ಈ ವರದಿನ ಒಪ್ಕೋತೀರಾ ಅಥವಾ ತಿರಸ್ಕಾರ ಮಾಡಂತೀರಾ?
ಇಲ್ಲ, ಇದನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಅಳಸೋಗಿರತಕ್ಕಂಥ ಅನ್ನ, ಅಳಸೋಗಿರೋದನ್ನು ಯಾರು ಊಟ ಮಾಡಲ್ಲ. ಜಾತಿ ಗಣತಿ ಬಗ್ಗೆ ನಮ್ಮ ಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಿದ್ವಿ. ನಮ್ಮೊಟ್ಟಿಗೆ ಇನ್ನೂ ಸಾಕಷ್ಟು ಹಿಂದುಳಿದ ಜಾತಿಗಳು ನಮಗೆ ಅನ್ಯಾಯ ಆಗಿದೆ, ನಾವು ಪ್ರಬಲ ಜಾತಿಗಳೊಟ್ಟಿಗೆ ಪೈಪೋಟಿ ಮಾಡೋಕ್ಕಾಗಲ್ಲ, ನಮಗೆ ಪ್ರತ್ಯೇಕವಾದಂಥ ಇದು ಬೇಕು, ಬೇಕಾದರೆ ನೀವು ಇದುವರೆಗೂ ಆಯ್ಕೆ ಆಗಿರ್ತಕ್ಕಂಥ ಉದ್ಯೋಗಗಳಲ್ಲಿ ಮತ್ತೊಂದರಲ್ಲಿ ನೋಡಿ ಅಂತ ನಮಗೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ತೀರ್ಮಾನಕ್ಕೆ ಯಾವುದೂ ಇಲ್ಲ, ಕೇವಲ ಸಾಹೇಬ್ರ ಜೊತೆ.